ಹಾಯ್, ಹಲೋ, ನಮಸ್ಕಾರ. As usual, it's yours Karthik. ನಿಮ್ಮ ಮುಂದೆ ನಾನು ಹಾಜರಾಗಿದ್ದೀನಿ ಸ್ನೇಹಿತರೆ. ಆ್ಯಸ್ ಯೂಶ್ವಲ್ ಯುವರ್ಸ್ ಕಾರ್ತಿಕ್. ನಮಸ್ಕಾರ ಸ್ನೇಹಿತರೆ. ಸೊ ನಿನ್ನೆಯಿಂದನೂ ಬರೀ ವಿಮಾನದ ದುರಂತ, ವಿಮಾನದ ಬಗ್ಗೆನೇ ಆಗ್ತಾಯಿದೆ. ಬಟ್ ನನಗಂತೂ ಅವ್ರೇನು ಆಗಬೇಕಾಗಿಲ್ಲ, ಯಾರು ಏನು ನನಗೆ ನೆಂಟ್ರೇನಲ್ಲ ಅಥವಾ ನಮ್ಮ ಅಣ್ಣ ತಮ್ಮಂದ್ರಲ್ಲ. ಬಟ್ ಆದ್ರೂ ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಡ್ತೀವಲ್ಲ, ಸೊ ಇವಾಗ್ಲೂ ಕಾಡ್ತಾಯಿದೆ. ನಾನು ನಿಮ್ಗೆ ಹೇಳೋದು ಇಷ್ಟೇ. ಸೊ ಇದನ್ನು ನೋಡಿದಾಗ ಅಣ್ಣವ್ರ ಹಾಡೊಂದು ನೆನಪು ಬರುತ್ತೆ. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಮುಖಗಳು, ಬಯಸಿದಾಗ ಕಾಣ ಸಿಗುವ ಎರಡು ಮುಖಗಳು ಅಂತ ಒಂದು ಹಾಡಲ್ಲಿ ಹೇಳ್ತಾರೆ ಪ್ರೇಮದ ಕಾಣಿಕೆ ಮೂವಿಲಿ. ನಿನ್ನ ಆಸೆಗೆಲ್ಲಿ ಕೊನೆ ಇದೆ, ನಿಧಾನಿಸು ನಿಧಾನಿಸು ಅಂತ ಅದರಲ್ಲಿ ಹೇಳ್ತಾರೆ ಅವರು. ನಿಂದೇ ಒಂದು ಲೆಕ್ಕಾಚಾರ ಇದ್ದರೆ ಭಗವಂತಂದೇ ಒಂದು ಲೆಕ್ಕಾಚಾರ ಇರುತ್ತೆ ಅಂತ. So all about of this ಅಷ್ಟೇ. ಪ್ರೋಗ್ರಾಮಿಂಗ್ ಒಂದು ಬರ್ದು ಕಳಿಸಿರ್ತಾನೆ. ಆಮೇಲೆ ಆಗೋದೆಲ್ಲ ಒಳ್ಳೇದಕ್ಕೆ. ಇನ್ನೂ ಒಂದು ಇದರಲ್ಲಿ ಪಾಠ, ಯಾರೋ ಒಬ್ಳು ಹೆಣ್ಮಗಳು ಟ್ರಾಫಿಕಲ್ಲಿ ಹತ್ತು ನಿಮಿಷನೋ ಹದಿನೈದು ನಿಮಿಷನೋ ಲೇಟ್ ಆಯಿತು. ಸೊ ಹಂಗಾಗಿ ಅವಳ ಪ್ರಾಣ ಅಂದರೆ ಒಂದು ಕಡೆ ನನಗಾಗಿದ್ದು ಒಳ್ಳೇದಾಯಿತು, ಇನ್ನೊಬ್ರಿಗಾಗಿದ್ದು ಕೆಟ್ಟದಾಯಿತು. So these are all realities of life ಸ್ನೇಹಿತರೆ. ಸೊ ನಾನು ಹೇಳೋದಿಷ್ಟೇ, ಮನುಷ್ಯ ಬದುಕಿದ್ದಾಗ ಗಂಡ ಹೆಂಡ್ತಿಗಾಗ್ಬೋದು, ಹೆಂಡ್ತಿ ಗಂಡನಿಗಾಗ್ಬೋದು, ಅಮ್ಮ ಮಗನಿಗೆ, ಮಗ ಅಮ್ಮನಿಗೆ, ಮಗ ಅಪ್ಪನಿಗೆ, ಅಪ್ಪ ಮಗನಿಗೆ, ಅಣ್ಣ ತಮ್ಮಂದರು ಅಕ್ಕ ತಂಗೀರು, ಅಕ್ಕ ತಮ್ಮ, ತಮ್ಮ ಅಣ್ಣ, ಏನೇನೆಲ್ಲ ಕಿತ್ತಾಡ್ತೀವಿ, ಏನೇನೆಲ್ಲ ಮಾಡ್ತೀವಿ. ಸೊ ಅಷ್ಟೇ ಲೈಫು. ಇದು ಇದು ಬಿಟ್ಟು ಬೇರೆ ಇನ್ನೇನು ಇರೋದಿಲ್ಲ ನನ್ನ ನನ್ನ ಒಂದು ಇದ್ರ ಪ್ರಕಾರ. ಸೊ ಏನದು, ಗ ಮ್ಯಾನ್ ಪ್ರಪೋಸಸ್ ಗಾಡ್ ಡಿಸ್ಪೋಸಸ್, ಅದು ಕೂಡ ಒಂದು ಇದು. ಆಮೇಲೆ ಎಲ್ಲಿ ಹೆಂಗೆ ಏನಾಗುತ್ತೆ ಎತ್ತ ಯಾವುದು ಅನಿಶ್ಚಿತ. ಅಂದರೆ ನಿಶ್ಚಿತ ಬದುಕಿಗಾಗಿ ಅನಿಶ್ಚಿತ ಬದುಕಿನಲ್ಲಿ ನಿಶ್ಚಿತ ಬದುಕಿಗಾಗಿ ಹೋರಾಟ ಅಂತ ಒಂದೆಲ್ಲೋ ಯಾರದ್ದೋ ಒಂದು ಯೂಟ್ಯೂಬಲ್ಲಿ ಇದು ಮಾಡಿದ್ದೆ, ನೋಡಿದ್ದೆ ಅದನ್ನು. ಸೊ ಅಂದರೆ ಜೀವನನೇ ಒಂಥರ ನಿಶ್ ಅನಿಶ್ಚಿತೆ. ಆ ಅನಿಶ್ಚಿತ ಬದುಕಿನಲ್ಲಿ ನಿಶ್ಚಿತ ಬದುಕಿಗಾಗಿ ಹೋರಾಟ. ಸೊ ಇದು ಒಂದು ಇದರಿಂದ ಕಲಿಬೇಕಾಗ್ ಕಲಿಬೇಕು ನಾವು. ಸೊ ಆಮೇಲೆ ಏನು ನಾವು ಎಗರಾಡ್ತೀವಿ, ಹಾರಾಡ್ತೀವಿ, ಆಮೇಲೆ ಈಗ ಎಲ್ಲೋ ಯಾರ ಹತ್ರನೋ ದುಡ್ಡು ಇಸ್ಕೊಂಡಿರ್ತೀವಿ, ಅದು ಹೆಂಡ್ತಿ ಆಗಿರ್ಬೋದು, ಅಮ್ಮ ಹೆಲ್ಪ್ ಮಾಡಿರ್ತಾರೆ, ಈಗ ಕೊಡೋ ಟೈಮಿಗೆ ಕೊಡೋಕ್ಕಾಗಿರಲ್ಲ. ಸ್ನೇಹಿತರಾಗಿರ್ಬೋದು, ಬಂಧು ಬಳಗ, ಆ ಮಾತುಗಳೇನು, ಆ ಕತೆಗಳು, ಇದನ್ನ ನೋಡಿದಾಗ ಅವೆಲ್ಲ ನಗಣ್ಯ ಆಯಿತು. ಟೈಮ್ ಕೊಡೋಕ್ಕಾಗಿರಲ್ಲ ಅವ್ರಿಗೆ, ಪಾಪ ಪರಿಸ್ಥಿತಿ ಏನಿರುತ್ತೋ ಏನೋ ಗೊತ್ತಿರಲ್ಲ. ಆ ದುರಹಂಕಾರ, ಆ ಗರ್ವ. ಸೊ ಇನ್ನೂ ಒಂದು ಬರುತ್ತೆ, ಪುರಂದರದಾಸರು ಹೇಳ್ತಾರೆ, ಗರ್ವವ್ ಯಾಕೋ ಮನುಷ್ಯನೇ ನೀನು ಶ್ರೀಕೃಷ್ಣ ಅಲ್ಲ ಸಾರಿ ಮೋಸ ಮಾಡೋದ್ರಲ್ಲಿ ಶಕುನಿನ, ಹಠ ಮಾಡೋದ್ರಲ್ಲಿ ರಾವಣನ, ಅಥವಾ ಜಾತಿ ಅಂತ ಬಂದಾಗ ಇದು ಮಾಡ್ತೀವಲ್ಲ ಅದರಲ್ಲಿ ನೀನೇನು ವಸಿಷ್ಠನ, ಈ ಥರ ಎಲ್ಲ ಹೇಳ್ಕೊಂಡು ಹೋಗ್ತಾರೆ ಅವರು. ಪುರ್ಸೊತ್ತಾಗಿದ್ರೆ ಆ ಹಾಡನ್ನ ಕೇಳಿ, ಯೂಟ್ಯೂಬಲ್ಲಿ ಸಿಗುತ್ತೆ. ಸೊ ಇದು ನಮ್ಮ ಕಣ್ಮುಂದೆ ಇರೋದು. ಬಟ್ ನೀವು ಏನೇ ಮಾಡಿದ್ರು, ಹೇಗೆ ಮಾಡಿದ್ರು, ಮನುಷ್ಯ ಅವನ ಬುದ್ಧಿ ಬಿಡಲ್ಲ. ಅವನು ಸ್ವಾರ್ಥಿಯಾಗಿ ಇನ್ನೊಬ್ರು ಕೆಡಕನ್ ಬಯಸ್ಕೊಂಡೆ ತಲೆ ಹಿಡಿದು ತಲೆ ಹೊಡೆದು ಹಿಂಗೆ ಬದುಕ್ತಾ ಇರ್ತಾನೆ. ಅಟ್ಲೀಸ್ಟ್ ಈ ಥರ ಘಟನೆಗಳಾದಾಗ ತುಲನಾತ್ಮಕವಾಗಿ ಯೋಚನೆ ಮಾಡಿ ಆತ್ಮಶುದ್ಧಿ ಮಾಡ್ಕೊಂಡು ಬದುಕಿ. So this is the reality. So ಸ್ನೇಹಿತರೆ, as usual it's yours Karthik signing off. So ನನಗೆ ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ. ಇವತ್ತು ಶುಕ್ರವಾರ, ಎಲ್ಲರಿಗೂ ಒಳ್ಳೇದಾಗಲಿ. ಶುಕ್ರವಾರದ ಹಬ್ಬದ ಶುಭಾಶಯಗಳು. ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಲಿ. ನಮ್ಮ ಮನೆ ದೇವರು ಮುಳ್ಕಟ್ಟಮ್ಮ, ಅದು ಕೂಡ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಆಸೆ ನಿಮ್ಮ ಆಸೆಗಳು ನೆರವೇರಲಿ ಅಂತ ಹೇಳ್ತಾ, as usual it's signing off, it's yours Karthik.